ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತೇ ಅತಿ ಪವಿತ್ರವಾದ ganga saptami, ಗಂಗಾದೇವಿ ಹುಟ್ಟಿದಂಥ ಪುಣ್ಯದಿನ. ಇವತ್ತು ನೀವು ಏನೂ ಮಾಡದಿದ್ರೂ ಪರವಾಗಿಲ್ಲ, ಹಸುವಿಗೆ ಈ ಒಂದು ಪದಾರ್ಥ ತಿನ್ನಿಸಿದ್ರೆ ಸಾಕು, ನಿಮ್ಮ ಮೈಯಲ್ಲಿರುವಂಥ ದರಿದ್ರ ಹಾಗೂ ಪಾಪಗಳೆಲ್ಲ ಹೋಗಿ ಶುಭ ಕಲುಗುತ್ತೆ. ನಿಮ್ಮ ದಶೆ ಬದಲಾಗಿ ಕುಬೇರರಂತೆ ಬದಲಾಗುತ್ತೀರಿ. ಯಾಕಂದ್ರೆ ಗೋಮೂತ್ರದಲ್ಲಿ ಗಂಗಾದೇವಿ ವಾಸವಿರುತ್ತಾಳೆ. ಹಸುವಿಗೆ ಈ ವಸ್ತು ತಿನ್ನಿಸುವ ಮೂಲಕ ಗಂಗಾದೇವಿ ಸಂತೋಷಿಸಿ ನಿಮ್ಮ ಪಾಪಗಳೆಲ್ಲ ನಿವಾರಿಸಿ ಆಶೀರ್ವಾದ ಮಾಡುತ್ತಾಳೆ. ಕುಟುಂಬದಲ್ಲಿ ನೋವು, ಕಷ್ಟ, ನಷ್ಟ ಇರೋರು ಈ ದಿನ ಹಸುವಿಗೆ ಮರೀದಂತೆ ಈ ಪದಾರ್ಥ ತಿನ್ನಿಸ್ಬೇಕು. ಈ ಪದಾರ್ಥ ಯಾವುದು ಎಂದು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ತಿಥಿಯನ್ನೇ ganga saptami ಎಂದು ಕರೀತಾರೆ. ಗಂಗಾದೇವಿ ಜಾಹ್ನುಮುನಿ ಕಿವಿಯಿಂದ ಹುಟ್ಟಿದಂಥ ದಿನವೇ ಈ ganga saptami. ಅರವತ್ತು ಸಾವಿರ ಸಗರನ ಪುತ್ರರು ಭಗೀರಥನ ಮುತ್ತಾತಂದಿರು. ಕಪಿಲ ಮಹಾಮುನಿ ಶಾಪದ ಕಾರಣದಿಂದ ಆ ಅರವತ್ತು ಸಾವಿರ ಸಗರ ಪುತ್ರರು ಸುಟ್ಟು ಬೂದಿಯಾಗ್ತಾರೆ. ಅವರಿಗೆ ಮೋಕ್ಷ ಕಲುಗಿಸಲು ಭಗೀರಥ ಗಂಗಾದೇವಿಯನ್ನು ಭೂಲೋಕಕ್ಕೆ ಆಹ್ವಾನಿಸಲು ತಪಸ್ಸು ಶುರು ಮಾಡ್ತಾನೆ. ನಾನು ಭೂಲೋಕಕ್ಕೆ ಬಂದರೆ ನನ್ನ ವೇಗವನ್ನು ಸಾಮಾನ್ಯ ಮನುಷ್ಯರು ತಡೆಯಲಾಗದು. ನನ್ನನ್ನು ಹಿತವಾಗಿ ಬಿಡುವಂತವರಿಗಾಗಿ ಮೊದಲು ನೀನು ತಪಸ್ಸು ಮಾಡು ಎಂದು ಗಂಗಾದೇವಿ ಭಗೀರಥನಿಗೆ ಹೇಳ್ತಾಳೆ. ಇದರಿಂದ ಭಗೀರಥ ಶಿವನಿಗಾಗಿ ತಪಸ್ಸು ಮಾಡಿ ಅವರ ಅನುಗ್ರಹ ಪಡೆದುಕೊಳ್ತಾನೆ. ಇನ್ನು ಗಂಗಾದೇವಿ ಅಟ್ಟಹಾಸದಿಂದ ಭೂಮಿಯ ಕಡೆ ಬರಲು ಮುಂದಾಗುತ್ತಾಳೆ. ಆಗ ಪರಮೇಶ್ವರ ಅವರ ಜಟಾಜೂಟದಿಂದ ಆ ಪ್ರವಾಹದ ವೇಗವನ್ನು ಕಡಿಮೆ ಮಾಡಿ ಕೇವಲ ಏಳು ಹನಿ ನೀರನ್ನು ಮಾತ್ರ ಭೂಮಿಯ ಮೇಲೆ ಬೀಳುವಂತೆ ಮಾಡುತ್ತಾರೆ. ಆ ಏಳು ಹನಿ ನೀರೇ ಭೂಮಿಯ ಮೇಲೆ ಏಳು ಮಹಾನದಿಗಳಾಗಿ ಹರಿಯುತ್ತಿದೆ. ಅದುವೇ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಹಾಗೂ ಕಾವೇರಿ. ಇನ್ನು ಭೂಮಿಯ ಮೇಲೆ ಬಂದ ಗಂಗಾ ಅಟ್ಟಹಾಸ ಮಾಡುತ್ತಾ ಕಣ್ಣಿಗೆ ಕಾಣಿಸಿದ್ದೆಲ್ಲವನ್ನೂ ನಾಶಪಡಿಸುತ್ತಾ ಬರುತ್ತಿರುವಾಗ ದಾರಿಯಲ್ಲಿ ಸಿಗುವ ಜಾಹ್ನುಮುನಿ ಆಶ್ರಮವನ್ನು ಕೂಡ ನಾಶಪಡಿಸುತ್ತಾಳೆ. ಇದರಿಂದ ಜಾಹ್ನುಮುನಿ ಕೋಪಗೊಂಡು ಇಡೀ ಗಂಗಾ ನದಿ ನೀರನ್ನೆಲ್ಲ ಕುಡಿದು ಬಿಡುತ್ತಾರೆ. ಆದರೆ ಭಗೀರಥನ ಕೋರಿಕೆಯ ಮೇರೆಗೆ ಮತ್ತೆ ಜಾಹ್ನುಮುನಿ ಅವರ ಕಿವಿಯಿಂದ ಗಂಗೆಯನ್ನು ಬಿಡುಗಡೆಗೊಳಿಸುತ್ತಾರೆ.
ಇದರಿಂದ ಗಂಗಾದೇವಿ ಜಾಹ್ನು ಮುನಿ ಪುತ್ರಿಯಂತೆ ಜಾಹ್ನವಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾಳೆ. ಆ ರೀತಿ ಗಂಗಾದೇವಿ ಜಾಹ್ನು ಮುನಿ ಕಿವಿಯಿಂದ ಬಂದ ದಿನವೇ ಈ vaisakh saptami. ಇನ್ನು ಅಲ್ಲಿಂದ ಪಾತಾಳ ಲೋಕಕ್ಕೆ ಹೋದಂತ ಗಂಗೆ ಅರವತ್ತು ಸಾವಿರ ಸಗರಪುತ್ರರ ಬೂದಿಯ ಮೇಲೆ ಹರಿದು ಅವರಿಗೆ ಮೋಕ್ಷ ಕೊಡುತ್ತಾಳೆ. ಗಂಗಾ ಸಪ್ತಮಿಯನ್ನು ಕೆಲವು ಕಡೆ ನಿಂಬ ಸಪ್ತಮಿ ಅಂತಲೂ ಕರೀತಾರೆ. ಈ ಹಬ್ಬದಂದು ಬೇವಿನ ಮರಕ್ಕೆ ಪೂಜೆ ಮಾಡಿ ಚಿಗುರು ಬೇವಿನೆಲೆಯನ್ನು ಪ್ರಸಾದವಾಗಿ ತಿನ್ನಬೇಕು. ಈ ದಿನ ಯಾರು ಬೇವಿನ ಮರಕ್ಕೆ ಪೂಜೆ ಮಾಡಿ ಎರಡರಿಂದ ಮೂರು ಚಿಗುರು ಬೇವಿನೆಲೆಗಳನ್ನು ತಿನ್ನುತ್ತಾರೋ ಅವರ ದೇಹದಲ್ಲಿರುವ ಸಕಲ ರೋಗಗಳು ಹೊರಟು ಹೋಗುತ್ತವೆ. ಇನ್ನು ಈ ಗಂಗಾ ಸಪ್ತಮಿಯಂದು ಗಂಗಾ ನದಿಯೊಳಗೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಈ ರೀತಿ ಮಾಡಿದರೆ ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಗಂಗಾ ನದಿಗೆ ಹೋಗಲು ಸಾಧ್ಯವಾಗದವರು ಮನೆಯಲ್ಲಿ ಈ ರೀತಿ ಸ್ನಾನ ಮಾಡಬೇಕಾಗುತ್ತೆ. ನೀವು ಮೊದಲು ಎರಡು ಚಿಗುರು ಬೇವಿನೆಲೆಗಳನ್ನು ತಿಂದು ಒಂದು ಹಿಡಿ ಬೇವಿನೆಲೆಗಳನ್ನು ನೀವು ಸ್ನಾನ ಮಾಡುವ ನೀರಿನೊಳಗೆ ಹಾಕಿ ಒಂದು ಚೊಂಬು ನೀರನ್ನು ಕೈಯಲ್ಲಿ ತೆಗೆದುಕೊಂಡು ಗಂಗಾ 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 ಎಂದು ಮೂರು ಬಾರಿ ಭಕ್ತಿಯಿಂದ ಹೇಳಿ ಆ ನೀರನ್ನು ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳಬೇಕು. ನೀವು ಮೂರು ಬಾರಿ ಭಕ್ತಿಯಿಂದ ಗಂಗಾ ಅಂದಾಗ ಆ ನೀರು ಗಂಗಾಜಲದಷ್ಟೇ ಪವಿತ್ರವಾಗುತ್ತೆ. ಆ ನೀರು ಸಕಲ ಪಾಪಗಳನ್ನು ನಾಶಪಡಿಸುವ ಶಕ್ತಿ ಪಡೆದುಕೊಳ್ಳುತ್ತೆ. ಬೇವಿನೆಲೆ ಹಾಕಿರೋದ್ರಿಂದ ಚರ್ಮ ವ್ಯಾಧಿಗಳು, ಬೇವಿನೆಲೆ ತಿನ್ನುವುದರಿಂದ ಮೈಯೊಳಗಿರುವ ಕಾಯಿಲೆಗಳೆಲ್ಲ ಹೊರಟು ಹೋಗುತ್ತೆ. ದರಿದ್ರ, ದೋಷ, ಪಾಪ ಎಲ್ಲವೂ ಕೂಡ ಆ ನೀರು ಮೈಯಿಂದ ಯಾವ ರೀತಿ ಜಾರಿ ಕೆಳಗೆ ಬೀಳುತ್ತೋ ಅದೇ ರೀತಿ ಇವೂ ಕೂಡ ಜಾರಿ ಬೀಳುತ್ತೆ. ಹಾಗೆ ಈ ದಿನ ಗಂಗಾ ಸ್ತೋತ್ರವನ್ನು ಓದಿ ಸ್ನಾನ ಮಾಡಬೇಕು. ಅನಾರೋಗ್ಯ ಪೀಡಿತರು, ಸ್ನಾನ ಮಾಡಲಾಗದವರು ಗಂಗಾ ಸ್ತೋತ್ರ ಓದಿ ಅಥವಾ ಕೇಳಿ ತಲೆಯ ಮೇಲೆ ನೀರು ಚಿಮುಕಿಸಿಕೊಂಡರೂ ಕೂಡ ನಿಮಗೆ ಶುಭ ಉಂಟಾಗುತ್ತೆ. ದೀರ್ಘಕಾಲದಿಂದ ಪೀಡಿಸುತ್ತಿರುವ ರೋಗಗಳು ಹೊರಟು ಹೋಗುತ್ತೆ. ಈ ದಿನ ಹಿತ್ತಾಳೆ ಚೊಂಬಿನಲ್ಲಿ ನೀರು ತುಂಬಿ ಆ ಚೊಂಬನ್ನು ಒಬ್ಬ ಉತ್ತಮ ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟರೆ ಅಖಂಡ ಶ್ರೇಯಸ್ಸು ಕಲುಗುತ್ತದೆ. ಹಿತ್ತಾಳೆ ಚೊಂಬನ್ನು ಕೊಡಲಾಗದವರು ಒಂದು ಮಣ್ಣಿನ ಪಾತ್ರೆಯಲ್ಲಿ ಕೂಡ ನೀರು ಹಾಕಿ ಕೊಡಬಹುದು. ಗಂಗಾ ಸಪ್ತಮಿಯಂದು ಈ ರೀತಿ ಯಾರು ಜಲಪಾತ್ರೆಯನ್ನು ದಾನ ಮಾಡುತ್ತಾರೋ ಅವರಿಗೆ ಎಷ್ಟೇ ಜನ್ಮಗಳಾದರೂ ಕುಡಿಯುವ ನೀರಿಗೆ ಬರ ಬರುವುದಿಲ್ಲ. ಇವತ್ತು ಗಂಗಾ ಸ್ತುತಿ ಶ್ಲೋಕ ಒಂದು ಬಾರಿ ಓದಿದರೂ ಜನ್ಮಾಂತರದ ಪಾಪಗಳೆಲ್ಲ ಹೋಗಿ ಪುಣ್ಯ ಪ್ರಾಪ್ತಿಯಾಗುತ್ತೆ. ಆ ಶ್ಲೋಕ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ.
ದೇವಿ ಸುರೇಶ್ವರಿ ಭಗವತಿ ಗಂಗೆ, ತ್ರಿಭುವನ ತಾರಿಣಿ ತರಳ ತರಂಗೆ, ಶಂಕರ ಮೌಳಿ ವಿಹಾರಿಣಿ ವಿಮಲೆ, ಮಮ ಮತ್ತಿರಾಸ್ತಾಂ ತವ ಪದಕಮಲೆ. ಇದರ ಅರ್ಥ, ಓಂ ಗಂಗಾದೇವಿ, ನೀವು ದೇವಕಣಕ್ಕೆ ಈಶ್ವರಿ. ಓ ಭಗವತಿ, ನಿನ್ನ ತರಳ ತರಂಗಗಳಿಂದ ಮೂರು ಲೋಕದವರನ್ನು ಉದ್ಧರಿಸುವವಳು ನೀನಮ್ಮ. ನಿನ್ನ ವಿಮಲ ಜಲದಿಂದ ಶಂಕರನ ಶಿರಸ್ಸಿನ ಮೇಲೆ ವಿಹರಿಸುವ ನಿನ್ನ ಚರಣ ಕಮಲದ ಮೇಲೆ ನನ್ನ ಮನಸ್ಸು ಯಾವಾಗಲೂ ಇರುವಂತೆ ಮಾಡು ಎಂಬುದೇ ಇದರ ಅರ್ಥ. ಈ ಶ್ಲೋಕ ಇವತ್ತು ಒಂದು ಬಾರಿ ಓದಿದರೂ ಗಂಗಾದೇವಿ ಹಾಗೂ ಶಿವ ಪಾರ್ವತಿ ಅನುಗ್ರಹ ದೊರಕುತ್ತದೆ. ಗೋಮಾತೆಯೊಳಗೆ ಮೂವತ್ಮೂರು ಕೋಟಿ ದೇವತೆಗಳು ವಾಸವಿರುತ್ತಾರೆಂದು ನಮ್ಮ ಪುರಾಣಗಳು ಹೇಳುತ್ತವೆ. ಗೋಮೂತ್ರದೊಳಗೆ ಗಂಗಾದೇವಿ ವಾಸವಿರುತ್ತಾಳೆ. ಗೋಮೂತ್ರವನ್ನು ಸೇವಿಸಿದರೆ ಅಷ್ಟ ದರಿದ್ರ ಹಾಗೂ ಸಕಲ ದೋಷಗಳು ನಿವಾರಣೆಗೊಳ್ಳುತ್ತವೆ. ನಮ್ಮ ದೇಹದೊಳಗೆ ಏನೇನು ಕಾಯಿಲೆಗಳಿರುತ್ತವೆ ಎಂಬುದು ದೊಡ್ಡದಾಗೋವರೆಗೂ ನಮಗೆ ಗೊತ್ತಾಗಲ್ಲ. ಕೆಲವು ರೋಗಗಳಾದ್ರೆ ಬಂದ್ರೆ ಮತ್ತೆ ಹೋಗೋದೇ ಇಲ್ಲ. ಇವೆಲ್ಲ ಕೂಡ ಹಿಂದಿನ ಜನ್ಮದ ಪಾಪದ ಕಾರಣದಿಂದ ಬರುತ್ತೆ. ಗೋಮೂತ್ರ ಪಾಪಗಳನ್ನು ನಾಶಪಡಿಸುತ್ತೆ. ನಮಗೆ ಗೊತ್ತಿರುವ ಗೊತ್ತಿಲ್ಲದಿರುವ ಎಲ್ಲ ರೋಗಗಳಿಂದ ಇದು ವಿಮುಕ್ತಿ ಕೊಡುತ್ತೆ. ಭೂತ ಪ್ರೇತ ಪಿಶಾಚಿಗಳು ಮೈಮೇಲೆ ಬಂದರೂ ಕೂಡ ಗೋಮೂತ್ರ ಕುಡಿಸಿದರೆ ಹಾಗೂ ಚಿಮುಕಿಸಿದರೆ ಅವು ಓಡಿ ಹೋಗುತ್ತೆ. ಇತ್ತೀಚೆಗೆ ನಾವು ಎಷ್ಟೊಂದು ಕಲುಷಿತವಾದ ವಾತಾವರಣದಲ್ಲಿ ಬದುಕುತ್ತಿದ್ದೀವಿ ಅಂತ ಪ್ರತ್ಯೇಕವಾಗಿ ಹೇಳೋ ಅಗತ್ಯ ಇಲ್ಲ. ನಾವು ಪ್ರತಿದಿನ ಔಷಧಿಯಂತೆ ಹತ್ತು ಎಂ ಎಲ್ ಗೋಮೂತ್ರ ಕುಡಿದು ಮಕ್ಕಳಿಗೂ ಕುಡಿಸಿದರೆ ನಮ್ಮ ದೇಹದಲ್ಲಿ ರೋಗ ರುಜಿನ ಬರುವುದಿಲ್ಲ, ಇದ್ದರೂ ಕೂಡ ಹೊರಟು ಹೋಗುತ್ತೆ. ದೃಷ್ಟಿ, ನಕಾರಾತ್ಮಕ ಶಕ್ತಿ, ದೋಷ ಯಾವುದೂ ಕೂಡ ಮೈಯಲ್ಲಿ ಉಳಿಯಲ್ಲ. ಮಕ್ಕಳಿಗೂ ಹೇಗೋ ಕುಡಿಸೋಕೆ ಟ್ರೈ ಮಾಡಿ. ಇವತ್ತು ಹಸುವಿಗೆ ಹಸಿ ಹುಲ್ಲು ತಿನ್ನಿಸಿ ತೌಡು ಬೆರೆಸಿದಂತ ನೀರನ್ನು ಕುಡಿಸಿದರೆ ಗಂಗಾದೇವಿ ಪ್ರಸನ್ನಳಾಗಿ ಜನ್ಮಾಂತರದ ಪಾಪಗಳನ್ನೆಲ್ಲ ನಾಶಪಡಿಸುತ್ತಾಳೆ. ಜೀವನದಲ್ಲಿ ನೀರಿಗೆ ಕೊರತೆ ಉಂಟಾಗದಂತೆ ಕಾಪಾಡುತ್ತಾಳೆ. ನೀರಿನಲ್ಲಿ ಗಂಡಾಂತರ ಇದ್ದರೆ ಅದು ಕೂಡ ಹೊರಟು ಹೋಗುವಂತೆ ಮಾಡುತ್ತಾಳೆ. ಹಾಗಾಗಿ ಇವತ್ತು ಈ ಒಂದು ಕೆಲಸ ಮರೆಯದಂತೆ ಮಾಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.